ಸೊ ಎಲ್ರಿಗೂ ನಮಸ್ಕಾರ. ಉತ್ಸವ್ ಗೋನ್ವಾರ್ ಅವ್ರು ಮಾಡಿದ ಸಿನಿಮಾ ಫೋಟೋ ಅನ್ನೋ ಸಿನಿಮಾ ನಾನು ಎರಡನೇ ಸತಿ ಆ್ಯಕ್ಚುಲಿ ನೋಡ್ತಾ ಇದ್ದೀನಿ. ಮೊದಲನೇ ಸತಿ ಅವರು ಒಂದು ಚಿಕ್ಕ ಪ್ರೀಮಿಯರ್ ಹೆಲ್ಡ್ ಮಾಡಿದಾಗ ನಾನು ಅಲ್ಲಿ ಈ ಸಿನಿಮಾ ನೋಡಿದ್ದು. ಮತ್ತೆ ಇನ್ನೊಂದು ಸತಿ ಇಂಥ ಒಂದು ಸಿನಿಮಾ ಮತ್ತೆ ನೋಡಲೇಬೇಕು ಅಂತ ಖುಷಿಯಿಂದ ಬಂದಿದ್ದೆ. But I knew what happens in the film, so ಇದು ಬಹಳ ರಿಲೇಟಬಲ್ ಫಿಲ್ಮ್. ಉತ್ಸವ್ ಗೋನ್ವಾರ್ ಅವ್ರ ಬರವಣಿಗೆ, it's absolutely fantastic. ಪ್ರತಿಯೊಬ್ಬರು ಪರ್ಫಾರ್ಮೆನ್ಸಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಒಂಚೂರು ಮ್ಯೂಸಿಕ್ ಇಲ್ಲದೆ ಬರೀ ಲೈವ್ ಸೌಂಡಿಂದ ಆದಷ್ಟು ಎಷ್ಟು ರಿಯಲ್ ಆಗಿ ಒಂದು ಸಿನಿಮಾ ಹೇಳಕ್ ಸಾಧ್ಯನೋ ಅಷ್ಟು ರಿಯಲ್ ಆಗಿ ಈ ಸಿನಿಮಾ ಹೇಳಿದ್ದಾರೆ. ಇತ್ತೀಚೆಗೆ ನಾವೆಲ್ಲ ಒಂದು ಪ್ಯಾಂಡಮಿಕ್, ದೊಡ್ಡ ಪ್ಯಾಂಡಮಿಕ್ ಇಂದಾನೇ ಆಚೆ ಬಂದಿದ್ದೀವಿ. ಸೊ ಇದು ಮತ್ತೆ ಆ ಪ್ಯಾಂಡಮಿಕ್ ಟೈಮ್ಗೆ ಹೇಗಿತ್ತು ಅಲ್ಲ, ನಮ್ಗಂತೂ ಅಲ್ಲ.